ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ ಪೇಟೆಂಟ್ಸ್ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ಸಾಮಾನ್ಯವಾಗಿ ನೋಡೋದಾದ್ರೆ ವಿದೇಶಗಳಲ್ಲಿರುವಂತಹ ಹಲವಾರು ಮಲ್ಟಿನ್ಯಾಷನಲ್ ಕಂಪನೀಸ್ಗಳೇನಿದಾವೆ ಎಲ್ಲವೂ ಸಹ ತನ್ನದೇ ಆದಂತಹ ತಂತ್ರಜ್ಞಾನಕ್ಕೆ ತಕ್ಕಂತಹ ಪೇಟೆಂಟ್ಸ್ಗಳನ್ನ ಹೊಂದಿರುತ್ತೆ ಅನ್ನುವಂಥ ವಿಷಯ. ಈ patent ಮೂಲಕ ಅವಕ್ಕೆ ಬಹಳಷ್ಟು ರೀತಿಯಾಗಿ ಒಂದು ಆರ್ಥಿಕವಾದಂತಹ ಲಾಭಗಳು ಸಹ ಸಿಗುತ್ತೆ ಅನ್ನುವಂಥ ವಿಷಯ. ಇದು ಬರೀ ಕಂಪನಿಗಳು ಮಾತ್ರ patent ಅನ್ನು ಅಪ್ಲೈ ಮಾಡೋಕ್ಕಾಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಹಲವಾರು ವಿಶ್ವವಿದ್ಯಾಲಯಗಳು ಸಹ patent ಅಲ್ಲಿ ಭಾಗವಹಿಸಿರುತ್ತೆ. ಹಾಗೆ ಇಂಡಿವಿಜುವಲ್ ಆಗಿರುವವರು ಸಹ patent ಅನ್ನು ಅಪ್ಲೈ ಮಾಡಬಹುದು. ಈ patent ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ I P R website ಅಂತ ಹೇಳಿ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ ಅದರ ಮೂಲಕ ನಿಮಗೆ ಪೇಟೆಂಟಿನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇಂಡಿಯನ್ patent ಆಫೀಸ್ ಅಫಿಷಿಯಲ್ ಆದಂತಹ ಈ ಒಂದು ಜಾಲ ಜಾಲತಾಣದಲ್ಲಿ ನೀವು ಹೋಗಿ ತಗೊಬಹುದು, ನೋಡಬಹುದು ಅನ್ನುವಂಥ ವಿಷಯ. patent ಇಂದ ಸಿಗುವಂತ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ನೀವು ಒಂದು ವೇಳೆ ಒಂದು ಕಾಲೇಜಿನಲ್ಲಿ ಸ್ಟೂಡೆಂಟ್ ಆಗಿದ್ದೀರಾ ಅಥವಾ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇರ್ಬೋದು, ಆರ್ಟ್ಸ್ ಅಂಡ್ ಸೈನ್ಸ್ ಕಾಲೇಜಲ್ಲಿ ಓದ್ತಾ ಇರುವಂತಹ ಸ್ಟೂಡೆಂಟ್ ಆಗಿದ್ದೀರಾ ಅಂದ್ರೆ ನಿಮಗೆ ಯಾವುದೋ ಒಂದು ಹೊಸದಾದಂಥ ಒಂದು ಐಡಿಯಾ ಹೊಳೆದಿದೆ. ಆ ಐಡಿಯಾವನ್ನು ನೀವು ಪ್ರೋಟೋಟೈಪ್ ಮಾಡೋದಕ್ಕೆ ಅಥವಾ ಡಿಸೈನಿಂಗ್ ಫೇಸ್ ಅಲ್ಲಿ ನೀವು ಡಿಸೈನ್ ಮಾಡಿ ನೋಡ್ತೀರಾ, ಅದು ವರ್ಕ್ ಆಗ್ತಾ ಇದೆ ಅಥವಾ ಅದು ತುಂಬಾ ಉತ್ತಮವಾದಂತಹ ರಿಸಲ್ಟ್ಸ್ ಗಳನ್ನ ಕೊಡ್ತಾ ಇದೆ ಅಂತಂದಾಗ ಆ ಐಡಿಯಾನ ನೀವು patent ಆಗಿ ಅಪ್ಲೈ ಮಾಡಬಹುದು. ಆ ಐಡಿಯಾನ ನೀವು patent ಆಗಿ ಹೇಗೆ ಅಪ್ಲೈ ಮಾಡಬೇಕು ಅಂತಂದ್ರೆ ರೆಪ್ಯೂಟೆಡ್ ಆಗಿರುವಂತಹ ಕೆಲವು journals ಗಳಲ್ಲಿ ನಿಮ್ಮ ಐಡಿಯಾಸ್ ನ ಪಬ್ಲಿಷ್ ಮಾಡಿ. I triple E ಆಗಿರ್ಬೋದು, ಅದೇ ರೀತಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಗಳಿದಾವೆ ರೆಪ್ಯೂಟೆಡ್ ಆಗಿರುವಂತಹ ಈ ಟೆಕ್ನಿಕಲ್ ರಿಸರ್ಚ್ ಪ್ಲಾಟ್ಫಾರ್ಮ್ಸ್ ಏನೇನಿದೆ ಆ ಒಂದು ಪೇಪರ್ಸ್ ಗಳನ್ನ ನೀವು ಅಲ್ಲಿ ರಿಸರ್ಚ್ ಪೇಪರ್ ಆಗಿ ನೀವು ಅದನ್ನು ಪಬ್ಲಿಷ್ ಮಾಡಬಹುದು ಅನ್ನುವಂಥ ವಿಷಯ. ಈ ರಿಸರ್ಚ್ ಪೇಪರ್ ಅನ್ನ ಪಬ್ಲಿಷ್ ಮಾಡೋದಕ್ಕೂ ಮುಂಚೆ ನೀವೇನ್ ಮಾಡ್ಬೋದು ಅಂತಂದ್ರೆ ಆ ರಿಸರ್ಚ್ ಪೇಪರ್ನ ಮತ್ತೆ ನೀವು ಮಾಡಿದಂತಹ ಒಂದು ಐಡಿಯಾ ಏನಿದೆ, ನೀವು ಕಂಡಿಡಿದಂತಹ ಐಡಿಯಾದ ಸಂಬಂಧಪಟ್ಟಂತಹ ಒಂದು ಸ್ಟ್ರೀಮ್ ಏನಿದೆ ಅಥವಾ ಒಂದು ಫೀಲ್ಡ್ ಏನಿದೆ, ಆ ಫೀಲ್ಡ್ ಅಲ್ಲಿ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಸ್ ಆದಂತಹ I I ಟಿಸ್ ಅಥವಾ I S ಗಳಲ್ಲಿ ಯಾವ್ದಾರ ರೀತಿಯಾಗಿ ಪ್ರೊಫೆಸರ್ಸ್ಗಳು ಅಥವಾ ಅಲ್ಲಿರುವಂತಹ doctorate doctoral P H D ಹೋಲ್ಡರ್ಸ್ಗಳು ಆಗಿರ್ಬೋದು, ಅದೇ ಅದೇ ರೀತಿ ಪೋಸ್ಟ್ ಡಾಕ್ಟರಲ್ ರಿಸರ್ಚ್ ಫೆಲೋಸ್ಗಳಾಗಿರ್ಬೋದು, ಯಾರೇ ಆಗಿರಲಿ ಅವ್ರ ಜೊತೆ ನಿಕಟವಾದಂಥ ಒಂದು ಸಂಪರ್ಕವನ್ನು ಬೆಳೆಸಲಿಕ್ಕೆ ಆಗುತ್ತಾ ಅಂತ ನೋಡಿ, ಅವ್ರ ಜೊತೆಗೆ ಕೊಲಾಬ್ರೇಟ್ ಮಾಡ್ಬಿಟ್ಟು ಈ ಒಂದು ಪೇಪರ್ನ ಪಬ್ಲಿಕೇಶನ್ ಮಾಡೋಕ್ಕಾಗುತ್ತಾ ಅಂತ ನೋಡಿ. ಈ ಒಂದು ಪೇಪರ್ನ ಫಸ್ಟ್ ಪೇಜಲ್ಲಿ ನೀವು ಪಬ್ಲಿಕೇಶನ್ ಮಾಡಿದ ನಂತರ ಅದೇ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡು ನೀವು patent ಅನ್ನ ಅಪ್ಲೈ ಮಾಡೋದಕ್ಕೆ ಚಾನ್ಸಸ್ ಇದ್ರೆ ಅದನ್ನ ದಯಮಾಡಿ patent ಅನ್ನ ಅಪ್ಲೈ ಮಾಡಿ ಅನ್ನುವಂಥ ವಿಷಯ. ಬಹಳಷ್ಟು ಬಾರಿ ಏನಾಗುತ್ತೆ ಅಂತಂದ್ರೆ ಕೆಲವು ಟೈರ್ ಟು ಟೈರ್ ತ್ರೀ ಸಿಟೀಸ್ಗಳಲ್ಲಿರುವಂತಹ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಷ್ಟರ ಮಟ್ಟಿಗೆ ಫ್ಯಾಕಲ್ಟೀಸ್ಗಳು ತಮ್ಮ ಒಂದು ಆ ನಿಮ್ಮ ಒಂದು ಐಡಿಯಾಕ್ಕೆ ಸಂಬಂಧಪಟ್ಟಂತಹ ಅಥವಾ ನಿಮ್ಮ ಒಂದು ಐಡಿಯಾದ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ರಿಸರ್ಚ್ಗಳನ್ನ ಸಂಶೋಧನೆಗಳನ್ನ ಮಾಡದೇ ಇರ್ಬೋದು, ಅಥವಾ ಕಾಲೇಜಿನಲ್ಲಿ ಸಹ ಏನಾಗುತ್ತೆ ಅಂದ್ರೆ ಆ ಸೌಕರ್ಯಗಳು ಸಿಗದೇನೂ ಇರಬಹುದು. ಆದ್ರಿಂದ ಆ ಸೌಕರ್ಯಗಳು ಲಭ್ಯವಿರುವಂತಹ ಮತ್ತೆ ಆ ಫೀಲ್ಡ್ ಅಲ್ಲಿ ಯಾರು ರಿಸರ್ಚ್ ಮಾಡ್ತಿದಾರೋ ಆ ಫ್ಯಾಕಲ್ಟೀಸ್ಗಳು ಹೇಗೆ ರೆಪ್ಯೂಟೆಡ್ ಕಾಲೇಜಸ್ಗಳು ಸಿಗ್ತಾರಾ ಇಲ್ವಾ ಅನ್ನೋದನ್ನ ನೋಡಿ ಅವರ ಜೊತೆಗೆ ಒಂದು ನಿಕಟವಾದಂತಹ ಸಂಪರ್ಕವನ್ನ ಬೆಳೆಸಿ ಅದರ ಮೂಲಕ ನೀವು ಬಂದ್ಬಿಟ್ಟು ಪೇಟೆಂಟ್ಸ್ ಪೇಟೆಂಟ್ಸ್ ಅನ್ನ ಅಪ್ಲೈ ಮಾಡಿ ಅನ್ನುವಂಥ ವಿಷಯ. ಒಂದು ವೇಳೆ ನೀವು ಮಾಡುವಂತ ಒಂದು patent ಏನಿದೆ ಅದನ್ನ ನೀವು ನೀವು ಒಂದು ಇಂಟರ್ನ್ಯಾಷನಲ್ ರೆಕಗ್ನಿಷನ್ ನಿಮಗೆ ಬೇಕು ಅಂತ ಆಸೆ ಇದ್ದಲ್ಲಿ ನೀವು ಇಂಟರ್ನ್ಯಾಷನಲ್ university ಗಳಲ್ಲಿ ಕೂಡ ನೀವು ಅವರ ಒಂದು ಪ್ರೊಫೆಸರ್ಸ್ಗಳು ಯಾರ್ಯಾರಿದೆ ಅವರ ಜೊತೆ ಸಹ ನೀವು ಸಂಪರ್ಕವನ್ನ ಬೆಳೆಸಬಹುದು. ಹೇಗೆ ಅಂತಂದ್ರೆ ನಾರ್ತ್ ಈಸ್ಟ್ ಅಥವಾ ಸೌತ್ ಈಸ್ಟ್ ಏಷ್ಯಾ ಅಂತ ನಾವೇನು ಕರಿತೀವಿ, ಸೌತ್ ಈಸ್ಟ್ ಏಷ್ಯಾದಲ್ಲಿ ಸಿಂಗಪೂರ್, ಮಲೇಷ್ಯಾ, ಹಾಂಗ್ಕಾಂಗ್ ಅಥವಾ ತೈವಾನ್ ಆಗಿರ್ಬೋದು, ಅಥವಾ ಜಪಾನ್ ಆಗಿರ್ಬೋದು, ಸೌತ್ ಕೊರಿಯಾ ಆಗಿರ್ಬೋದು, ಈ ದೇಶಗಳಲ್ಲಿ ಇರುವಂತಹ ಪ್ರೊಫೆಸರ್ಸ್ಗಳ ಜೊತೆಗೆ ನಿಮಗೆ ಸಂಪರ್ಕ ಸಾಧ್ಯವಾಗುತ್ತೆ ಅಂತಂದ್ರೆ ಸರಳ ಇಂಗ್ಲಿಷ್ನಲ್ಲೇ ಸಹ ನೀವು ಒಂದು ಇಮೇಲ್ ಅನ್ನು ಅವರಿಗೆ ಕಳಿಸಿ, ಅವರ university ವೆಬ್ಸೈಟ್ನಲ್ಲಿ ಅವರ ಇಮೇಲ್ ಅಡ್ರೆಸ್ ಕೊಟ್ಟಿರ್ತಾರೆ, ಅದರ ಮೂಲಕ ನೀವು ಒಂದು ಕಾಂಟ್ಯಾಕ್ಟ್ ಅನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ನಿಮ್ಮ ಐಡಿಯಾಸ್ಗಳನ್ನೆಲ್ಲ ಅವ್ರ ಜೊತೆಗೆ ಸಂಪರ್ಕವನ್ನು ಮಾಡಿ, ಕರೆಸ್ಪಾಂಡೆನ್ಸ್ ಇಟ್ಕೊಂಡು ಕೊಲಾಬ್ರೇಟ್ ಮಾಡಿ, ಅವರ ಹೆಸರು ಮತ್ತೆ ನಿಮ್ಮ ಹೆಸರಲ್ಲಿ ಸೇರಿಕೊಂಡು ನೀವು ರಿಸರ್ಚ್ ಪೇಪರ್ಸ್ಗಳನ್ನ ಪಬ್ಲಿಷ್ ಮಾಡೋದ್ರ ಮೂಲಕ ನಿಮಗೊಂದು ಇನ್ನೂ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ರೆಪ್ಯುಟೇಷನ್ ಸಿಗ್ತಾ ಹೋಗುತ್ತೆ ಸಮಾಜದಲ್ಲಿ ಮತ್ತೆ ನಿಮ್ಮದೇ ಆ ಒಂದು ಕ್ಷೇತ್ರದಲ್ಲಿ ಅನ್ನುವಂಥ ವಿಷಯ. ಅದಕ್ಕೆ ಪರಿ ಅದು ಪರಿಗಣಿಸ್ಕೊಂಡು ಅದನ್ನ ಪರಿಗಣಿಸ್ಕೊಂತ ನೀವು ನಂತರ ದಿನಗಳಲ್ಲಿ patent ಅನ್ನ ಇಂಡಿವಿಜುವಲ್ ಆಗಿ ಕೂಡ ನೀವು ಅಪ್ಲೈ ಮಾಡಬಹುದು ಅನ್ನುವಂಥ ವಿಷಯ. ಈ ಇಂಡಿವಿಜುವಲ್ patent ಅಪ್ಲೈ ಮಾಡಬೇಕು ಅಂದ್ರೆ ನಾನು ಹೇಳಿದಂಗೆ I P website ಅಲ್ಲಿ ನೋಡಿ, ಅಲ್ಲಿ ಸೈನ್ ಅಪ್ ಮಾಡಿ, ಅದರಲ್ಲಿರುವಂತಹ ಇನ್ಸ್ಟ್ರಕ್ಷನ್ಸ್ಗಳು ಏನೇನಿದೆ ಅದನ್ನೆಲ್ಲ ಓದಿ ಅದನ್ನು ಅರ್ಥೈಸ್ಕೊಂಡ ನಂತರ ಅಲ್ಲಿ ಹೋಗಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ನೀಡಿ. ಅವರು ಸ್ಕ್ರೂಟಿನಿಗೆ ಅಂತ ಬರ್ತಾರೆ, ಎವ್ಯಾಲ್ಯೂಯೇಷನ್ ಮಾಡೋದಕ್ಕೆ ಅಂತ ಬರ್ತಾರೆ, ಅವೇ ಒಂದು ಮಾಪನೆ ಮಾಡಲಿಕ್ಕೆ ಅಂತ ಬರ್ತಾರೆ. ನಿಮ್ಮ ಒಂದು ಐಡಿಯಾ ನಿಜವಾಗ್ಲೂ ನಿಮ್ಮಿಂದನೇ ಅದು ಮೂಡಿದೆಯಾ ಇಲ್ವಾ ಅನ್ನೋದನ್ನ ಒಂದ್ಸಲ ಅವರು ಪ್ರೆಸೆಂಟೇಷನ್ ಮೂಲಕವೋ ಅಥವಾ ನಿಮ್ಮ ಒಂದು ಡಿಸೈನ್ ಅನ್ನ ಪರಿಷ್ಕರಣೆ ಮಾಡೋದರ ಮೂಲಕವೋ ಅಥವಾ ಅದರ ಬಗ್ಗೆ ಒಂದು ಕ್ವಶನ್ ಆನ್ಸರ್ಸ್ ಕೇಳೋದ್ರ ಮೂಲಕವೂ ಸಹ ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ patent ಜೆನ್ಯೂನ್ ಆಗಿದೆ, ವ್ಯಾಲಿಡ್ ಆಗಿದೆ ಅಂತ ಹೇಳಿ ಅವ್ರು ಚೆಕ್ ಮಾಡ್ತಾರೆ. ಒಂದ್ಸಲ ಚೆಕ್ ಮಾಡೋದು ವ್ಯಾಲಿಡ್ ಆಗಿದೆ, ಜೆನ್ಯೂನ್ ಆಗಿದೆ, ಮತ್ತೆ ನಾ ಈ ಹಿಂದೆ ಹೇಳ್ದಂಗೆ ಹಲವಾರು ಇಂಟರ್ನ್ಯಾಷನಲ್ journals ಗಳಲ್ಲಿ, ಕಾನ್ಫರೆನ್ಸ್ಗಳಲ್ಲಿ ಹೋಗಿ ನೀವು ಮಾತಾಡಿದ್ದೀರಾ, ಅದರ ಬಗ್ಗೆ, ಆ ಟೆಕ್ನಾಲಜಿ ಬಗ್ಗೆ ಎಲ್ಲ ಮಾಹಿತಿನ ನೀಡಿದ್ದೀರಾ, ಮತ್ತೆ ರಿಸರ್ಚ್ ಪೇಪರ್ಸ್ಗಳಲ್ಲೂ ಸಹ ನೀವು ಪಬ್ಲಿಕೇಶನ್ಸ್ಗಳಲ್ಲೂ ಸಹ ನೀವು ಅದನ್ನು ಪಬ್ಲಿಷ್ ಮಾಡಿದ್ದೀರಾ ಅಂತಂದಾಗ ನಿಮಗೆ ಆ ಒಂದು ಪೇಟೆಂಟಿನ ಒಂದು ಅವಕಾಶಗಳು ಬೇಗನೆ ಸಿಗುತ್ತೆ. ಆ ವ್ಯಾಲ್ಯೂಯೇಷನ್ ಎವ್ಯಾಲ್ಯೂಯೇಷನ್ ಆಗುವಂಥದ್ದು ಮತ್ತೆ ವ್ಯಾಲಿಡೇಷನ್ ಅನ್ನೋದು ಜಲ್ದಿ ಸಿಗುತ್ತೆ. ಅದರ ಮೂಲಕ ನೀವು ಒಂದು patent ಹೋಲ್ಡರ್ ಆಗ್ತೀರಾ ಅನ್ನುವಂಥ ವಿಷಯ. ಒಮ್ಮೆ ನೀವು patent ಹೋಲ್ಡರ್ ಆದರ ಬಳಿಕ ಆ ಪೇಟೆಂಟ್ನ ಇಟ್ಕೊಂಡು ನೀವು ಬೇರೆ ಬೇರೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಒಂದು ಪ್ರತಿಷ್ಠಿತ ಕಂಪನಿಗಳಿಗೆ ನಿಮ್ಮ ಪೇಟೆಂಟ್ಸ್ನ ರೈಟ್ಸ್ನ ಕೊಡ್ಬೋದು. ಆ ರೈಟ್ಸ್ ಮೂಲಕ ಆ ಪೇಟೆಂಟ್ನ ತಗೊಂಡು ಅವರೊಂದು ಪ್ರಾಡಕ್ಟ್ ಆಗೋ, ಪ್ರೋಟೋಟೈಪ್ ಆಗೋ ಅಥವಾ ಒಂದು ಎಂಡ್ ಪ್ರಾಡಕ್ಟ್ ಆಗಿ ಕನ್ಸ್ಯೂಮರ್ಸ್ಗಳಿಗೆ ಮಾರಿ ಬಂದಂತಹ ಒಂದು ಲಾಭದ ಒಂದು ಭಾಗವನ್ನ ನಿಮಗೆ ಅವರು ನೀಡುವಂತಹ ಸಾಧ್ಯತೆಗಳು ಸಹ ಇರುತ್ತೆ. ಆದ್ದರಿಂದ ನೀವು ತುಂಬಾ ಬೇಗನೆ ಕೋಟೀಶ್ವರರಾಗಬೇಕು, ಶ್ರೀಮಂತರಾಗಬೇಕು, ಕೋಟ್ಯಾಧಿಪತಿಗಳಾಗಬೇಕು ಅನ್ನುವಂಥ ಆಸೆ ಇದೆ ಅಂತ ಅಂದ್ರೆ ನೀವೇನ್ ಮಾಡಿ, ನಿಮ್ಮ ಬಳಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಐಡಿಯಾಸ್ಗಳಿದೆ ಅಂದ್ರೆ ಐಡಿಯಾಸ್ಗಳನ್ನ ನೀವು patent ಮಾಡೋದಕ್ಕೆ ಮುಂದಾಗಿ ಪೇಟೆಂಟ್ನ ಆ patent ರೈಟ್ಸ್ಗಳನ್ನ ನೀವೇನ್ ಮಾಡ್ಬೋದು ಅಂದ್ರೆ ಕಂಪನೀಸ್ಗಳಿಗೆ ಮಾರೋದಕ್ಕೆ ಮುಂದಾಗಿ patent ರೈಟ್ಸ್ ಅನ್ನ ನೀವು ನೋಡೋದ್ರ ಮೂಲಕ ನಿಮಗೆ ಮಾನಿಟರಿ ಇನ್ಸೆಂಟಿವ್ಸ್ಗಳು ಸಿಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ಇದು ಪೇಟೆಂಟ್ಗೆ ಸಂಬಂಧಪಟ್ಟಂತ ವಿಷಯ. ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು, ಬರೀ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅಲ್ಲಿ ಇರುವಂತವರೇ ಮಾಡಬೇಕು ಅನ್ನೋದಿಲ್ಲ, ಯಾರು ಬೇಕಾದ್ರೂ ಈ ಗ್ರಾಜುಯೇಟ್ಸ್ಗಳನ್ನ ಇದನ್ನ ಮಾಡ್ಬೋದು, ಪೇಟೆಂಟ್ನ ಅಪ್ಲೈ ಮಾಡ್ಬೋದು ಅನ್ನುವಂಥ ವಿಷಯ. ಹಾಗೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರ ಅಂದ್ರೆ, ನಾನು ಈ patent ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, G H R D, professor G H R D ಅವರು ಯು ಕೆ ಅಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕರೆಸ್ಪಾಂಡೆನ್ಸ್ ಅನ್ನ ಬೆಳೆಸ್ಕೊಂತಾರೆ ಒಬ್ಬ ಇಂಡಿಯನ್ ಕ್ಲರ್ಕ್ ಜೊತೆಗೆ. ಆ ಇಂಡಿಯನ್ ಕ್ಲರ್ಕ್ ಯಾರಂದ್ರೆ ಶ್ರೀನಿವಾಸ ರಾಮಾನುಜನ್. ಶ್ರೀನಿವಾಸ ರಾಮಾನುಜನ್ ಯಾರು ಅಂತ ಗುರುತಿಸಿದ್ದೆ ಪ್ರೊಫೆಸರ್ ಜಿ ಎಚ್ ಹಾರ್ಡಿ ಅಂತ ಹೇಳ್ಬೋದು. ಅವ್ರು ಗುರುತಿಸದೇ ಇದ್ದಿದ್ರೆ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ ಯಾರು ಶ್ರೀನಿವಾಸ ರಾಮಾನುಜನ್ ಅಂತ ಹೇಳಿ. ಅಷ್ಟು ಸುಪ್ರಸಿದ್ಧ ಮ್ಯಾಥಮೆಟಿಷಿಯನ್ ಅನ್ನ, ಗಣಿತ ಶಾಸ್ತ್ರಜ್ಞನನ್ನ ಗುರುತಿಸಿದಂತಹ ಪ್ರೊಫೆಸರ್ ಜಿ ಎಚ್ ಹಾರ್ಡಿ ಜೊತೆಗೆ ಇದ್ದಂತಹ ಸಂಪರ್ಕ ಮತ್ತೆ ಕರೆಸ್ಪಾಂಡೆನ್ಸ್ಗಳೇನಿದೆ ಅದೇ ರಾಮಾನುಜನ್ ಅವರಿಗೆ ವಿಶ್ವದಾದ್ಯಂತ ಒಂದು ಮನ್ನಣೆ ಮತ್ತೆ ಅವರಿಗೊಂದು ಪ್ರಶಂಸೆ. ಈಗ ನಾವು ಹೆಂಗೆ ನೆನ್ಸ್ಕೊಂತ ಇದೀವೋ ಅದಕ್ಕೆ ಕಾರಣ ಪ್ರೊಫೆಸರ್ ಜಿ ಎಚ್ ಹಾರ್ಡಿ ಅಂತಲೇ ಹೇಳ್ಬೋದು. ಅದರಿಂದ ನಿಮ್ಮ ಒಂದು patent, ನಿಮ್ಮ ಒಂದು ಐಡಿಯಾ, ನಿಮ್ಮ ಒಂದು ಏನು ಒಂದು ವಿಷನ್ ಏನಿದೆ ಅದನ್ನ ನೀವು ಅಚೀವ್ ಮಾಡಲೇಬೇಕು ಅನ್ನುವಂಥ ಒಂದು ಕನಸನ್ನ ಇಟ್ಕೊಂಡಿದ್ದೀರಾ ಅಂದ್ರೆ ದಯಮಾಡಿ ಆ ಕನಸನ್ನ ನಿಮ್ಮದೇ ಒಂದು ಚಿಂತನೆ ಶೈಲಿಯಲ್ಲಿ ನಿಮ್ಮದೇ ರೀತಿಯಾಗಿ ಯೋಚನೆ ಮಾಡುವಂತಹ, ಅದೇ ನಿಮ್ಮ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಪ್ರತಿಷ್ಠಿತ ಕಾಲೇಜುಗಳ ಅಥವಾ ವಿಶ್ವವಿದ್ಯಾಲಯಗಳ ಅಥವಾ ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್ಗಳ ಅಥವಾ ಕಂಪನಿಗಳಲ್ಲಿ ಕೆಲಸ ಮಾಡುವವರ ಜೊತೆಗೆ ನಿಮ್ಮ ಒಂದು ನಿಕಟವಾದಂತಹ ಸಂಪರ್ಕವನ್ನು ಬೆಳೆಸ್ಕೊಂಡು ಅದರ ಮೂಲಕ ನೀವು ಪೇಟೆಂಟ್ನ ಅಪ್ಲೈ ಮಾಡ್ಕೊಬೋದು. ಖುದ್ದಾಗಿ ಆ ಪೇಟೆಂಟನ್ನು ಬಳಸ್ಕೊಂಡೆ ನೀವು ನೀವು ನಿಮ್ಮದೇ ಆದಂಥ ಒಂದು ಸ್ಟಾರ್ಟಪ್ ಅನ್ನು ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು, ಬಿಸ್ನೆಸ್ನ ಸಹ ನೀವು ಪ್ರಾರಂಭಿಸಬಹುದು. ಅದರ ಮೂಲಕ ನಿಮ್ಮ ಒಂದು ಬಿಸ್ನೆಸ್ ಜರ್ನಿ ಕೂಡ ಸ್ಟಾರ್ಟ್ ಆಗುತ್ತೆ. ಅದರ ಮೂಲಕ ನೀವು ಹಣವನ್ನು ಸಹ ಸಂಪಾದನೆ ಮಾಡ್ಬೋದು ಕೆಲ ದಶಕಗಳ ಬಳಿಕ ಅನ್ನುವಂಥ ವಿಚಾರ. ಬಿಸ್ನೆಸ್ನ ಕಟ್ಟಿ ಒಂದು ದೊಡ್ಡ ಎಂಪೈರ್ ಸಾಮ್ರಾಜ್ಯನ ಸಹ ನೀವು ಕಟ್ಟುವಂಥ ಸಾಧ್ಯತೆಗಳು ಸಹ ಹೆಚ್ಚಾಗಿರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ಪೇಟೆಂಟ್ಸ್ಗಳ ಬಗ್ಗೆ ನೀವು ಗಮನವನ್ನು ಹರಿಸಿ ಮತ್ತೆ ಪೇಟೆಂಟ್ಸಿನ ಮೂಲಕ ನೀವು ಕೋಟ್ಯಾಧೀಶರು ಆಗ್ಬೋದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh. ತಪ್ಪದೆ ಈ ಒಂದು ವೆಬ್ಸೈಟ್ ನಿಮಗೆ ನೋಡಬೇಕು ಅಂತ ಇದ್ದಲ್ಲಿ ಪೇಟೆಂಟ್ಗೆ ಸಂಬಂಧಪಟ್ಟ I P R website dot G O V dot in, government of India website ಅದಾಗಿರುತ್ತೆ. ಅದರಲ್ಲಿ ಹೋಗಿ ನೋಡಿ. ಅದರ ಮೂಲಕ ನೀವು ಒಂದು I P ಅಂತಂದ್ರೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಮತ್ತು ಪೇಟೆಂಟ್ಗೆ ಸಂಬಂಧಪಟ್ಟಂಥ ಮಾಹಿತಿ ಮತ್ತು ಟ್ರೇಡ್ ಮಾರ್ಕ್ಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.